ಬಾಜು ಇರ್ತಕ್ಕಂಥ ದರ್ಗಾ ಆತು, ಅದ್ರ ಹಿಂದೆ ಅನಧಿಕೃತವಾಗಿ ಕಟ್ಟಿರ್ತಕ್ಕಂಥ ಶಾದಿ ಮಹಲ್ ಆತು, ಇದೆಲ್ಲ ಸೋಮೇಶ್ವರ ದೇವಸ್ಥಾನ ಸಂಬಂಧಿತ ಆಸ್ತಿ. ಯಾಕೆ ಇನ್ನ ಆಗಳ ನಾವು ಹೋರಾಟ ಮಾಡಿ ಮನವಿ ಕೊಡ್ಬೇಕಾದ್ರೆ ತಹಸೀಲ್ದಾರ್ ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು? ಇದು ಎಪ್ಪತ್ತೈದರಾಗ ಇದು ಗೆಜೆಟ್ ಅಂತ ಹೇಳಿದ್ರು, ಗೆಜೆಟ್ ಅಂತ ಹೇಳಿದ್ರು. ಆದ್ರೆ ಇವ್ರಿಗೆ ಸೋಮೇಶ್ವರ ದೇವಸ್ಥಾನ ಎಂಟು ಎರಡ್ ಸಾವಿರದ ಹದಿನೆಂಟರೊಳಗೆ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಹದಿನೆಂಟಕ್ಕೆ ತಹಸೀಲ್ದಾರ್ಗೆ ವಕ್ಫ್ ಜಿಲ್ಲಾ ವಕ್ಫ್ ಅಧಿಕಾರಿಗಳು ಲೆಟರ್ ಕಳಿಸಿ ಇವನ್ನೆಲ್ಲ ಆಸ್ತಿಗಳನ್ನು ವಕ್ಫ್ ಆಸ್ತಿಗೆ ಸೇರ್ಪಡೆ ಮಾಡಿರ್ತ ಕಳಿಸ್ಯಾರ. ತಹಸೀಲ್ದಾರ್ ಸಹಿತ ನಮ್ಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ. ಇನ್ನು ಸೋಮೇಶ್ವರ ದೇವಸ್ಥಾನದ ಆಸ್ತಿ ಐದುನೂರ ಅರವತ್ತು ವೃತ್ತಿಗಳಿಗೆ, ಇಲ್ಲಿ ಕೆಲವರು ಪೂಜೆಯನ್ನು ಮಾಡ್ತಕ್ಕಂಥವ್ರು, ಕೆಲವರು ಪಲ್ಲಕ್ಕಿ ಹೊರ ಹೊರೋರಿಗೆ, ಭಜಂತ್ರಿ ಊದೋರಿಗೆ, ಕಸ ಹೊಡೆಯೋರಿಗೆ, ಇದಕ್ಕೆ ದೇವಸ್ಥಾನದ ಬಣ್ಣ ಹಚ್ಚೋರಿಗೆ, ಈ ದೇವಸ್ಥಾನಕ್ಕೆ ಲೈಟ್ ವ್ಯವಸ್ಥೆ, ಲೈಟ್ ಹಾಕ್ತಕ್ಕಂಥ ಒಬ್ಬ ಮುಸಲ್ಮಾನಗೂ ಸಹಿತ ದೇವಸ್ಥಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಐದುನೂರ ಅರವತ್ತೆರಡು ಸರ್ವೆ ನಂಬರ್, ಇಸ ನಂಬರ್ ಐವ ಐನೂರ ಅರವತ್ತೆರಡರೊಳಗೆ ಈ ದೇವಸ್ಥಾನಕ್ಕೆ ಸಂಬಂಧಿಸಿದ ಆಸ್ತಿಯನ್ನ ವಕ್ಫ್ ಮಾಡ್ಯಾರ. ಉತ್ತಾರದೊಳಗೆ ಆರ್ ಟಿ ಸಿ ನಮ್ಗೆ ಕೊಟ್ಟಿರ್ತಕ್ಕಂಥ ಉತ್ತಾರದೊಳಗೆ ದಾಖಲೆ ರಿಸ ನಂಬರ್ ಐನೂರ ಅರವತ್ತೆರಡು ಮತ್ತು ಐದು ಸಾವಿರದ ಮುನ್ನೂರ ಎಪ್ಪತ್ತಾರು ಎಕ್ಸ್ಟೆಂಟ್ ಐದು ಸಾವಿರದ ಮುನ್ನೂರ ಎಪ್ಪತ್ತಾರು ಅಂತ ಬರೀತಾರೆ. ಇದು ಕಣ್ಣಾಗ ಮಣ್ಣು ಉಗ್ತಕ್ಕಂಥ ಕೆಲಸ ಏನೋ ನಮಗಂತೂ ಇಲ್ಲಿ ಇರ್ತಕ್ಕಂಥ ಭಕ್ತರಿಗೆ ಅರ್ಥ ಆಗುವಂತು. ಐದು ಸಾವಿರದ ಮುನ್ನೂರ ಎಪ್ಪತ್ತಾರು ಏನು, ಐದು ಸಾವಿರದ ಮುನ್ನೂರ ಎಪ್ಪ ಐವತ್ಮೂರು ಪಾಯಿಂಟ್ ಎಪ್ಪತ್ತಾರು ಎಕರೆನೋ, ಇನ್ನು ಐದು ಎಕರೆ ಉಳಿದಿದ್ದು ಚಿಲ್ಲರ ಗುಂಟೆನೋ, ಅಥವಾ ಮತ್ತು ಅದ್ರ ಕೆಳಗೆ ಓಪನ್ ಸ್ಪೇಸ್ ಒಂದು ನೂರ ಮೂವತ್ತೈದು ಅಂತ ಬರ್ತವೆ. ಇವು ಎಲ್ಲನೂ ಗೊಂದಲಮಯವಾಗಿರ್ತಕ್ಕಂಥದ್ದು ವ್ಯವಸ್ಥೆಯನ್ನ ಸರ್ಕಾರಗಳು ನಮಗೆ ಕಣ್ಣು ಮಣ್ಣು ಉಗ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ. ಒಂದು ಕಡೆ ಆರ್ ಟಿ ಸಿ ಮುಖಾಂತರ ಇದು, ಇನ್ನೊಂದು ಕಡೆ ಗ್ರಾಮ ಪಂಚಾಯತಿಯಿಂದಲೂ ಉತ್ತಾರ ತಗೊಂಡಾರ. ಗ್ರಾಮ ಪಂಚಾಯತಿಯವ್ರಿಗೆ ಏನು ಅಧಿಕಾರ ಐತಿ ಉತ್ತಾರ ಕೊಡ್ಲಿಕ್ಕೆ? ಕಂದಾಯ ಇಲಾಖೆಯವ್ರಿಗೆ ಸಂಬಂಧಿಸಿದ ಆಸ್ತಿಯೊಳಗೆ ಗ್ರಾಮ ಪಂಚಾಯತಿಯವ್ರಿಗೆ ಉತ್ತಾರ, ಇದು ಶಾಮೀಲು. ಇದು ಎಲ್ಲ ವ್ಯವಸ್ಥೆ ಗೊಂದಲಮಯವಾಗಿರೋದ್ರಿಂದ ಇದು ವ್ಯವಸ್ಥೆ, ಇದೊಂದು ತನಿಖೆ ಆಗ್ಬೇಕಾಗಿತ್ತು. ಈ ರೀತಿ ದೇವಸ್ಥಾನದ ಆಸ್ತಿಯನ್ನ ಕಬಳಿಸ್ತಕ್ಕಂಥದಕ್ಕೆ ಒಂದು ಎಲ್ಲರ ಒಂದು ಷಡ್ಯಂತ್ರ, ಒಂದು ತನಿಖೆ ಆಗ್ಬೇಕು. ಅದಕ್ಕೆ ಗ್ರಾಮ
ಸುಮಾರು ಈ ಬದಾಮಿಯ ಚಾಲುಕ್ಯರ ಕಾಲದಲ್ಲಿ ದನ ಹೇಳಿದಂಗ ಕುದುರೆ ಶತಮಾನ ಅಂತಾರ, ಒಂದು ಗಾದೆ ಶತಮಾನ ಅಂತ.
ಆರನೇ ಶತಮಾನದಲ್ಲಿ ವಿಕ್ರಮಾದಿತ್ಯನು ಇದನ್ನ.
ಪುರಾತನ ದೇವಸ್ಥಾನ ಹಾಗೂ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಇಲ್ಲಿ ಪ್ರಭುಲಿಂಗ ಲೀಲೆಯನ್ನ ಚಾಮರಸ ಕವಿ ರಚನೆ ಮಾಡಿದ ಹಾಗೂ ಇದು ಹಲವಾರು ಸಂಸ್ಕೃತ ಪಂಡಿತರನ್ನ ಹಿಂದೆ ನಿರ್ಮಾಣ ಮಾಡಿದಂತ ಒಂದು ಗುರುಕುಲ ಪದ್ಧತಿಯಲ್ಲಿ ಇರ್ತಕ್ಕಂಥ ಶಾಲೆ ಕೂಡ ಇಲ್ಲಿ ಇತ್ತು ಅಂತ ಹೇಳಿ ಪೂರ್ವಿಕರು ಹೇಳ್ತಾರ. ಅಂತ ಪ್ರಸಿದ್ಧ ದೇವ ಅಂತ ಹೇಳಿ ಪೂರ್ವಿಕರು ಹೇಳ್ತಾರ. ಅಂತ ಪ್ರಸಿದ್ಧ ದೇವಸ್ಥಾನ ಇವತ್ತು ಹಲವಾರು ಜಿಲ್ಲೆಗಳಲ್ಲಿ ಭಕ್ತರನ್ನು ಕೂಡ ವ್ಯಾಪಿಸಿಕೊಂಡಿದೆ. ಇಂತಹ ದೇವಸ್ಥಾನ ಸಣ್ಣ ಸಣ್ಣ ವಿಷಯಗಳಿಂದ ಇದು ಇವತ್ತು ಸರ್ಕಾರದ ಅಧೀನದಲ್ಲಿದೆ. ಪುರಾತತ್ವ ಇಲಾಖೆಯಲ್ಲಿ ಮಾನ್ಯತೆ ಪಡೆದಂತ ಈ ದೇವಸ್ಥಾನವನ್ನ ಸರ್ಕಾರದ ಅಧಿಕಾರಿಗಳು ನಿರ್ವಹಿಸುತ್ತಿದ್ದು, ಈ ಪ್ರತಿ ವರ್ಷ ಇಲ್ಲಿ ಬರ್ತಕ್ಕಂಥ ಲಾವಣಿ ಜಮೀನಿನ ಲಾವಣಿ ಜ ಭೂಮಿಯ ಲಾವಣಿ ಹಣದಿಂದ ನಿರ್ವಹಣೆ ಕೂಡ ನಡೀತಾ ಇದೆ. ಆದರೆ ಬೇರೆ ಬೇರೆ ಕಾರಣಗಳಿಂದ ಎಲ್ಲೆಲ್ಲೂ ಆಗದಂತ ವಕ್ಫ್ ಆಸ್ತಿ ಒಂದು ವಿವಾದ ಈ ದೇವಸ್ಥಾನಕ್ಕೂ ಕೂಡ ವ್ಯಾಪಿಸಿಕೊಂಡಿದೆ. ಇದು ಎಲ್ಲ ಭಕ್ತರಲ್ಲಿ ನೋವನ್ನು ಉಂಟು ಮಾಡಿದೆ, ಅಷ್ಟೇ ಗೊಂದಲವನ್ನು ಕೂಡ ಉಂಟು ಮಾಡಿದೆ. ಆದ್ದರಿಂದ ಸರ್ಕಾರದ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ತೀವ್ರವಾಗಿ ಎಚ್ಚರಿಕೊಂಡು ಈ ಪುರಾತತ್ವ ಇಲಾಖೆಯಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನದ ಜಮೀನನ್ನ ಮೂಲ ಖಾತೆಯಲ್ಲಿ ಇರುವಂತೆಯೇ ಅದನ್ನು ಬಿಟ್ಕೊಟ್ಟು ವ್ಯವಸ್ಥಿತ ಸರಿಯಾಗಿ ನಡೆಯುವಂತೆ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಗ್ರಾಮದ, ಜಿಲ್ಲೆಯ ಭಕ್ತರ ಒಂದು ಸಾಮರಸ್ಯವನ್ನ ಕದಡಿದಂಗಾಗತ್ತೆ. ಇದರಿಂದ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ಸರ್ಕಾರನೇ ಹೊಣೆ ಎಂದು ನಾನು ಹೇಳ ಬಯಸ್ತೀನಿ.